ಸುಕುಮಾರನೇ, ಶಿರವನ್ನು ಧರೆಗೊಪ್ಪಿಸಿದ್ದೇವೆ.
ಯಾರು? ಎದ್ದೇಳಿರಯ್ಯ.
ಅವಸರ ಅವಸರದಿಂದ ನಿಮ್ಮೆಡೆಗೆ ಸಾಗಿ ಬರಬೇಕು ಅಂತಾದ್ರೆ ಬಲವಾದಂತಹ ಕಾರಣವೇ ಇದೆ.
ಯಾರು ನೀವು? ಏನ್?
ಹೊರಗಿನವರಲ್ಲ, ನಿಮ್ಮವರೇ ಆಗಿದ್ದೇವೆ.
ಮತ್ತೆ? ಆಯ್.
ಈ ಹಿಂದೆ ಇದೇ ಶೋಣಿತಾಪುರದಲ್ಲಿ ಅಧಿಕಾರ ಗದ್ದುಗೆಯನ್ನು ಏರಿ ಮೆರೆಯುತ್ತಿರುವಂತಹ ಬಂತು ನಾಟ್ಯದ ಬಯಕೆಯಾಯಿತು, ಸಾಗಿ ಹೋದೆವು.
ಆಯ್. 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 ಹೌದೇ?
ಹರಿಯ ಚಕ್ರಾಘಾತದಿಂದ ಸಿಲುಕಿ ಅಲ್ಲಲ್ಲಿ ತಿರುಗಾಡಬೇಕಾದಂತಹ ಪ್ರ- ಪ್ರಮೇಯ ನಮ್ಮ ಪಾಲಿಗೆ ಬಂದು ಹೋಯಿತು.
ಆಯ್. ಹೌದೇ?
ವರ್ತಮಾನ ಕಾಲದಲ್ಲಿ ಅಧಿಕಾರ ಗದ್ದುಗೆಯನ್ನು ನೀನು ಏರಿಕೊಂಡಿದ್ದೀ ಎನ್ನುವಂತಹ ವಿಚಾರವನ್ನು ಅರಿತೆ ಇತ್ತಡೆಗೆ ಸಾಗಿ ಬಂದವರು ನಾವು.
ಆಯ್. ಹ್ಮ್. ಓಹೋ.
ನಾನೇ ಸಂಕಾಸುರ, ಆತನೇ ದುರ್ಗಾಸುರ, ಆತನೇ ಚಾಮರಾಸುರ, ಈತನೇ ಚಿಕ್ಕ ಚಿಕ್ಕುರಾಸುರ.
ಆಯ್. ಆಯ್. ಆಯ್.
ಎಲ್ಲರೂ ಜತಿಯಾಗಿ ಸಾಗಿ ಬಂದದ್ದು ನಿನ್ನಡೆಗೆ.
ಯಾತಕ್ಕಾಗಿ ಬಂದೀರಿ?
ಕಾರಣ ಇಷ್ಟೇ.
ಇಷ್ಟವರೆಗೆ ಜೀವನ ಮಾಡಿಲ್ವಾ?
ಹೌದು.
ಎಲ್ಲಿ ಹೇಗೆ ಮಾಡಿದ್ದೀರಿ?
ಎಲ್ಲೆಲ್ಲಿ ಎಲ್ಲೆಲ್ಲಿ ಇಡೀ ಗಬ್ಬರಗಳಲ್ಲಿ ಅಡಗಿ ಕುಳಿತುಕೊಂಡು ಭಯಪಡುತ್ತಾ ಹರಿಯ ಚಕ್ರಾಘಾತಕ್ಕೆ ಹೆದರಿಕೊಂಡು ದಿನವನ್ನು ಕಳೆದವರು ನಾವು.
ಆ? ಆಯ್. ಆಯ್.
ಈ ಸಂದರ್ಭದಲ್ಲಿ ಅಧಿಕಾರ ಗದ್ದುಗೆಯನ್ನು ನೀನು ಏರಿಕೊಂಡಿದ್ದೀ ಎನ್ನುವಂತಹ ವಿಚಾರವನ್ನು ಅರಿತೆ ಪುನರಪಿ ಮ- ಆದಂತಹ ನಮಗಾದಂತಹ ಶಕ್ತಿಗೆ ಸರಿಯಾದಂತಹ ಅವರಿಗೆ ವಿಚಾರವನ್ನು ಕೊಡಬೇಕು ಎನ್ನುವಂತಹ ಉದ್ದೇಶದಿಂದಲೇ ಬಂದವರು ನಿಮ್ಮೆಡೆಗೆ.
ಹೌದೇ? ಆಯ್. ಹ್ಮ್. ಆ. ಅಷ್ಟು ಮಾತ್ರವಲ್ಲ, ನಿನ್ನ ಅಪ್ಪನನ್ನು ಕೊಂದದ್ದು ದೇವತೆ.
ಉತ್ತರಿಸುವೆ.